ತುಂಬಾ ಸ್ವಾರಸ್ಯಕರವಾದ ಮತ್ತು ಎಲ್ಲ ಪದ್ಯಗಳು ಹಾಗೇನೆ ಒಂದೊಂದು ವಿಶಿಷ್ಟವಾದ ದೃಷ್ಟಿಯನ್ನು ಇಟ್ಟುಕೊಂಡೇ ಅದು ಹೊರಟಿರುವಂಥದ್ದು. ಷಡ್ವರ್ಗ ನಿಗ್ರಹ ನಿರಸ್ತ ಸಮಸ್ತ ದೋಷಾಃ ಧ್ಯಾಯಂತಿ ವಿಷ್ಣುಂ ಋಷಯೋ ಯದಪಾಂಗಲೇಶಂ ಆಶ್ರಿತ್ಯ ಯಾನ್ ಅಪಿ ಸಮೇತ್ಯ ನಯಾತಿ ದುಃಖಂ ಶ್ರೀಃ ಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಅಜಿತನನ್ನು ನಮಸ್ಕರಿಸುತ್ತೇನೆ. ಯಾವ ರಮೆಯನ್ನ ತನ್ನ ಕಡೆನೋಟದಿಂದ ನಿರ್ಣಯಿಸುತ್ತಾನೋ ಅಂತಹ ಅಜಿತನನ್ನು ನಮಸ್ಕರಿಸುತ್ತೇನೆ. ಯಾವ ರಮೆಯು ಇಡೀ ಜಗತ್ತನ್ನೇ ತನ್ನ ಕಣ್ಣಳತೆಯಲ್ಲಿ ತೂಗುತ್ತಾಳೋ ಅಂಥವಳನ್ನು ತನ್ನ ಕಣ್ಣಳತೆಯಲ್ಲಿ ತೂಗುವ ಹರಿಗೆ ನಾನು ನಮಸ್ಕರಿಸುತ್ತೇನೆ ಅನ್ನುವುದು ಎಲ್ಲ ಕಡೆಯೂ ಸಮಾನವಾಗಿ ಹರಿಯುವಂತಹ ಶಬ್ದ. ಆದ್ರೆ ಇಲ್ಲಿಯ ಪೂರ್ವ ವಿಶೇಷತೆ ಏನು ಅಂತಂದ್ರೆ, ಷಡ್ವರ್ಗ ನಿಗ್ರಹ ನಿರಸ್ತ ಸಮಸ್ತ ದೋಷಾಃ. ಷಡ್ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವ ಆರು ಬಗೆಯ ಶತ್ರುಗಳು ನಿಗ್ರಹಗೊಂಡು ಅದರಿಂದ ಉಂಟಾಗುವ ನೂರಾರು ಬಗೆಯ ಸಾವಿರಾರು ಬಗೆಯ ದೋಷಗಳನ್ನ ಕಳಚಿಕೊಂಡು ಋಷಿಗಳು ವಿಷ್ಣು ನಾರಾಯಣನನ್ನು ಲೀಲೆಯಿಂದ ಧ್ಯಾನಿಸುತ್ತಾರೆ. ಮತ್ತು ಎಂದೂ ಕೂಡ ಪರಮಾತ್ಮನ ಆಸರೆಗೆ ತನ್ನನ್ನ ಒಪ್ಪಿಸಿಕೊಂಡವನು ದುಃಖವನ್ನು ಹೊಂದುವುದು ಅನ್ನುವುದು ಇಲ್ವೇ ಇಲ್ಲ. ದುಃಖ ಹೊಂದುವುದಿಲ್ಲ ಅಂದ್ರೆ ಹಾಗಾದ್ರೆ ದುಃಖ ಬರಲ್ಲ, ದುಃಖ ಬರುತ್ತೆ, ಆದ್ರೆ ಅದು ದುಃಖ ಅಂತ ಅವ್ರಿಗೆ ಅನ್ಸಲ್ಲ, ಅದೊಂದು ತಪಸ್ಸಾಗಿ ಬದಲಾಗುತ್ತೆ. ಅಥವಾ ಆ ದುಃಖವನ್ನು ಕೂಡ ಭಗವಂತನಿಗೆ ಒಪ್ಪಿಸಿ ಯಾವುದೋ ಒಂದು ಕರ್ಮ ಕಳೆಯಿತು ಅಂತ ಭಾವಿಸಿ ಮತ್ತೆ ಅದರ ಅನುಭವಕ್ಕೆ ನಾನು ಸಿಲುಕದಂತೆ ಪಾರು ಮಾಡಿದ ಅಂತ ಭಗವಂತನ ಬಗ್ಗೆ ಖುಷಿ ಪಡ್ತಾರೆ. ಅದರಿಂದ ನಯಾತಿ ದುಃಖಂ. ಮತ್ತೆ ಲೋಕದ ಸಹಜ ಪ್ರಶ್ನೆ ದುಃಖ ಬರಲ್ಲ ಅಂದ್ರೆ ಯಾಕೆ ಅಂದ್ರೆ ಇದು ಕೂಡ ನಡಿಬೇಕಾದ್ ನಡೀತು ಅಂತಿದ್ದಾಗ ದುಃಖ ಆಗಲ್ಲ, ನಾನು ಅನ್ಕೊಂಡದ್ದಾಗ್ಲಿಲ್ಲ ಅಂತ ಆಗಲ್ಲ ದುಃಖ ಆಗುತ್ತೆ. ಹಾಗಾಗಿ ನಾವು ಯಾವುದನ್ನು ಅಂದುಕೊಳ್ಳದೆ ಭಗವಂತನ ಪ್ರೀತಿಗಾಗಿ ನಮ್ಮ ಸತ್ಕರ್ಮಗಳನ್ನ ಉಳಿದ ಯಾವುದೇ ಜಿಜ್ಞಾಸಿತವಾದಂತಹ ವಿಷಯವನ್ನು ಒಪ್ಪಿಸುವುದು ಅಂತ ಅನ್ನುವುದು ಅದು ಅವನೇ ಅನುಗ್ರಹ ಮಾಡಿದ್ದರ ಫಲ ಹೊರತು ನಾವು ಅದನ್ನು ಅನುಭವಿಸ್ತೇವೆ ಅಂತ ಭಾವನೆ ಅಲ್ಲ. ಎಷ್ಟು ಜನ ವಿಶ್ವಾಮಿತ್ರರು ಕಾಮವನ್ನ ಗೆಲ್ಲಬೇಕು ಅಂತ ಮೇನಕೆಯ ಜೊತೆ ಕೂಡಿದ್ರು, ಕ್ರೋಧವನ್ನ ಗೆಲ್ಲಬೇಕು ಅಂತ ಪ್ರಯತ್ನ ಪಟ್ಟರು, ಕ್ರೋಧಕ್ಕೆ ಸೋತ್ರು, ಕ್ರೋಧವನ್ನ ತಪಸ್ಸು ಕಳ್ಕೊಂಡು ಗೆಲ್ಲಬೇಕಾದ ಪ್ರಸಂಗ ಬಂತು. ರಂಭೆಗೆ ಶಪಿಸಿ ತಮ್ಮ ಸಂಪತ್ತನ್ನ ತಪಸ್ಸಿನ ಭಾಗವನ್ನ ಕಳ್ಕೊಂಡ್ರು.
ಇನ್ನಷ್ಟು ಹೆಚ್ಚು ಹೆಚ್ಚು ತಪಸ್ಸು ಮಾಡಿ ನಾನು ಬೆಳೀತೇನೆ ಅಂತ ಅಂದುಕೊಂಡಾಗಲೆಲ್ಲ ಲೋಭದಿಂದ ಮಾಡಿದ ತಪಸ್ಸೆಲ್ಲವೂ ಕೂಡ ಕಾಮದಿಂದಲೂ ಕ್ರೋಧದಿಂದಲೂ ಕಳ್ಕೊಂಡದ್ದೇ ಬಂತು. ಇನ್ನು ನನ್ನವರನ್ನ ರಕ್ಷಿಸಿದ್ರು ಅನ್ನೋ ಮೋಹಕ್ಕೆ ತ್ರಿಶಂಕುವಿಗೆ ಈ ಸ್ವರ್ಗವನ್ನು ಸೃಷ್ಟಿ ಮಾಡುವ ನೆಪದಲ್ಲಿ ಅವನಿಗೆ ಮಾತು ಕೊಟ್ಟು ತಮ್ಮ ಫಲವನ್ನ ಕಳ್ಕೊಂಡ್ರು. ಇದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಬಿಡದೆ ಬರ್ತಾ ಇದ್ದಾಗಲೂ ಕೂಡ ಇಂತಹ ಕೊನೆಗೆ ಮತ್ಸರದಿಂದ ಮಾಡಿದ ತಪಸ್ಸೆಲ್ಲವೂ ಕೂಡ ಎಲ್ಲಿವರೆಗೆ, ಮತ್ಸರ ಅಂದ್ರೆ ಇಲ್ಲಿ ಕೆಟ್ಟ ಹಠದಲ್ಲಿ ಇರ್ಲಿಲ್ಲ, ನಾನು ಕೂಡ ವಿಶ್ವಾಮಿತ್ರರಂತೆ ಬ್ರಹ್ಮರ್ಷಿ ಆಗ್ಬೇಕು ಅನ್ನೋ ಬಯಕೆಯಿಂದ ಮಾಡುವ ತನಕ ಅವರಿಗೆ ಅದೆಲ್ಲ ನಶಿಸ್ತಾ ಹೋಯ್ತು. ಬೇರೆ ಬೇರೆ ಕಾರಣದಿಂದ, ಅಹಂಕಾರದಿಂದ ಕಳೆದು ಹೋಯ್ತು, ಮೋಹದಿಂದ ಕಳೆದು ಹೋಯ್ತು, ಮತ್ಸರದಿಂದ ಕಳೆದು ಹೋಯ್ತು. ಇದೆಲ್ಲ ತೊರೆದು ಭಗವಂತ ನಾನು ನಿನ್ ದಾಸ ಅಂತ ಯಾವಾಗ ಒಪ್ಪಿಕೊಂಡ್ರು, ಷಡ್ವರ್ಗಗಳನ್ನ ನಿಗ್ರಹಿಸಿದ್ರು. ಇಂಥ ಋಷಿಗಳ ನೂರಾರು ಸಾವಿರಾರು ಕಥೆಗಳನ್ನ ನಾವು ಇತಿಹಾಸದಲ್ಲಿ ನೋಡ್ತೇವೆ. ಏನು ಧ್ಯಾನ ಮಾಡ್ತಾರೆ? ವಿಷ್ಣುಂ ಧ್ಯಾಯಂತಿ. ಈ ವಿಷ್ಣು ಶಬ್ದ ಬಹಳ ಅಪರೂಪದ್ದು, ಮತ್ತೆ ಮತ್ತೆ ಅದನ್ನು ನಾವು ನೆನಪಿಸ್ಕೊಳ್ಬೇಕು. ಸಮಸ್ತ ದೋಷ ಪರಿಹಾರಕವಾಗಿ ವಿಷ್ಣು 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 ಅಂತ ಪ್ರತಿ ಕರ್ಮದ ಕೊನೆಯಲ್ಲಿ ನೆನೆದ್ರೆ ಎಲ್ಲ ದೋಷಗಳು ದೂರ ಆಗುತ್ತೆ. ವಿಷಂ ನುದತೀತಿ ವಿಷ್ಣು, ಸಂಸಾರದ ಬಂಧನದ ಕಟ್ಟನ್ನ ಕತ್ತರಿಸಿಕೊಳ್ಳುವುದಕ್ಕೋಸ್ಕರ ವಿಷ್ಣು ಅನ್ನುವ ನಾಮಸ್ಮರಣೆ ಕರ್ಮದ ಕೊನೆಯಲ್ಲಿ ಮಧ್ಯದಲ್ಲಿ ವಿಷ್ಣು ಸರ್ವತ್ರ ಗೀಯತೆ. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ವೇದಗಳಲ್ಲಿ, ರಾಮಾಯಣದಲ್ಲಿ, ಮಹಾಭಾರತದಲ್ಲಿ, ಪುರಾಣಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ವಿಷ್ಣುವೇ ಗೇಯನಾದ್ದರಿಂದ ಆ ಹೆಸರು ಬಹಳ ಅಪರೂಪದ್ದು. ಆ ಹೆಸರಿಗಿರುವ ಅಸಾಧಾರಣವಾದ ಗುಣ ನಮ್ಮ ವಿಷವನ್ನ ಕಳೆಯತ್ತೆ. ಮಾನಸಿಕ ವಿಷ, ದೈಹಿಕ ವಿಷ, ಕರ್ಮದಿಂದ ಉಂಟಾದ ವಿಷ ಎಲ್ಲವನ್ನು ಕಳೆದು ನಮ್ಮನ್ನ ಪರಿಶುದ್ಧವನ್ನಾಗಿಸುತ್ತೆ. ಅದನ್ನಾಗಿ ಮಹಾಭಾರತದ ಸಾರ ವಿಷ್ಣು, ವೇದದ ಸಾರ ವಿಷ್ಣು, ಉಪನಿಷತ್ತುಗಳ ಸಾರ ವಿಷ್ಣು, ರಾಮಾಯಣದ ಸಾರ ವಿಷ್ಣು. ನಮಗೆ ರಾಮಾಯಣ ಕೇವಲ ಕಾವ್ಯ ಅಂತ ಪರಿಗಣಿಸಿ ಓದುವುದಲ್ವೇ ಅಲ್ಲ, ಅದು ಶಾಸ್ತ್ರದ ಹಲವು ಮಗ್ಗಲುಗಳನ್ನ ಮಜಲುಗಳನ್ನ ನಮಗೆ ತೋರಿಸುತ್ತೆ. ಅಂತಹ ವಿಶಿಷ್ಟವಾದ ವಿಷ್ಣು ಸರ್ವತ್ರ ಗೀಯತೆ. ನೀವು ಕಣ್ತೆರೆದಲ್ಲೆಲ್ಲ, ಕಿವಿ ಬಿಡಿಸಿದಲ್ಲೆಲ್ಲ ಭಗವಂತನ ನಾಮಸ್ಮರಣೆಯೇ ಕೇಳುತ್ತೆ. ಸರಿಯಾಗಿ ಗಮನಿಸಿದ್ರೆ ಅವನ ನಾಮಸ್ಮರಣೆ ಅಲ್ಲದ ಮತ್ತೊಂದು ಮಾತಿಲ್ಲ. ಅದರಲ್ಲೂ ವಿಷ್ಣು ಶಬ್ದಕ್ಕೆ ಬಹಳ ಮಹತ್ವವನ್ನು ಎಲ್ಲಾ ಕಡೆ ಶಾಸ್ತ್ರಕಾರರು ಹೇಳ್ತಾರೆ. ಅದರ ಬೆನ್ನ ಹಿಂದೆ ಹೋದ್ರೆ ಅದು ಮುಗಿಯುವುದೇ ಇಲ್ಲ.
ಅದಕ್ಕೆ ವಿಷ್ಣು ಸಹಸ್ರನಾಮ ಅಂತ ಕರೆದ್ರು, ವಿಶ್ವ ಸಹಸ್ರನಾಮ ಅಂತ ಕರೀಲಿಲ್ಲ. ಈಗ ಕೃಷ್ಣಾಷ್ಟೋತ್ತರದಲ್ಲಿ ಕೃಷ್ಣನ ಶ್ರೀಕೃಷ್ಣ ಕಮಲಾನಾಥೋ, ಇದು ಕೃಷ್ಣಾಷ್ಟೋತ್ತರ. ವೆಂಕಟೇಶೋ ವಾಸುದೇವೋ ವೆಂಕಟೇಶ ಸ್ತೋತ್ರ. ಆದ್ರೆ ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವಂ ವಿಷ್ಣು ಅಂತಿದ್ರು, ವಿಶ್ವ ಸಹಸ್ರನಾಮ ಸ್ತೋತ್ರ ಅಂತ ಹೇಳಿಲ್ಲ, ವಿಷ್ಣು ಸಹಸ್ರನಾಮ ಸ್ತೋತ್ರ ಅಂತಂದ್ರು. ಆ ಸ್ತೋತ್ರಕ್ಕೆ ಆ ಹೆಸರು ಬರ್ಲಿಕ್ಕೆ ಕಾರಣವೂ ಕೂಡ ನೂರಾರಿದೆ. ನೂರಾರು ಅನ್ನೋದರ ಜೊತೆಗೆ ಅದಕ್ಕೆ ಬಹಳ ಮಹತ್ವ ಕೊಡ್ತಾರೆ. ವಿಷ್ಣು ಅನ್ನುವ ನಾಮ ಎಲ್ಲಾ ನಾಮಕ್ಕೂ ಅದರದ್ದೇ ಆದ ಒಂದು ವಿಶಿಷ್ಟವಾದ ಸ್ಥಾನಮಾನ ಇದೆ. ಈಗ ನಾರಾಯಣ ಅನ್ನುವ ನಾಮ ಹಿಂದೆ ಬಂತು, ಅದನ್ನು ಬಿಡಿಸ್ಲಿಲ್ಲ ನಾನು ಹೆಚ್ಚು. ನಾರಾಯಣ ಅನ್ನುವ ನಾಮವೂ ಕೂಡ ಹಾಗೇನೆ ಭಗವಂತನ ವಿಶಿಷ್ಟವಾದ ಗುಣಧರ್ಮವನ್ನು ಪರಿಚಯಿಸುವಂಥದ್ದು. ವಿಷ್ಣು ಅನ್ನೋದು ಹಾಗೇನೆ. ಹೀಗೆ ಗೋವಿಂದ ಅನ್ನುವ ನಾಮ, ಕೃಷ್ಣ ಅನ್ನುವ ನಾಮ, ಹರಿ ಅನ್ನುವ ನಾಮ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ವಿಚಿತ್ರವಾದ ಪರಿಸ್ಥಿತಿಯಿಂದ ನಮ್ಮನ್ನ ಪಾರು ಮಾಡುವಂಥದ್ದಾದ್ರಿಂದ ಈ ನಾಮದ ಬಗ್ಗೆ ಮಹತ್ವವನ್ನು ಕೊಟ್ಟು ಧ್ಯಾಯಂತಿ ಋಷಿಗಳು ವಿಷ್ಣು ಶಬ್ದದಿಂದ ಭಗವಂತನನ್ನ ಅನನ್ಯವಾಗಿ ಧ್ಯಾನ ಮಾಡ್ತಾರೆ. ಧ್ಯಾನ ಅಂದ್ರೆ ಏನು? ನಮ್ಗೆ ಮತ್ತೆ ಈ ಶಬ್ದಗಳೆಲ್ಲ ಒಂಥರ ಅಪರಿಚಿತ, ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು ಅಂತ ಅಷ್ಟೇ ಅನ್ಕೋತೇವೆ ನಾವು. ಧ್ಯಾನ ಅಂದ್ರೆ ಕೇವಲ ಕಣ್ಣು ಮುಚ್ಚಿ ಕೂಡುವುದು ಮಾತ್ರ ಅಲ್ಲ, ಭಗವಂತನ ಬಗ್ಗೆ ತಿಳ್ಕೊಳ್ಳುವ ಪ್ರೊಸೀಜರ್ ಏನಿದೆ, ಅಧ್ಯಯನ, ಅದು ಧ್ಯಾನವೇ, ಅದು ತಪಸ್ಸೆ. ಪ್ರಪಂಚವನ್ನ ಗಮನಿಸಿ ಪ್ರತಿಯೊಂದರಲ್ಲೂ ಅವನ ಅಸ್ತಿತ್ವ ಹೇಗಿದೆ, ಭಗವಂತ ಇಲ್ಲಿ ಹೇಗೆ ನಮಗೆ ಕಾಣಿಸಿಕೊಳ್ತಾನೆ ಅನ್ನುವ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿ ಭಗವಂತನಿಗೆ ನಮ್ಮನ್ನು ಒಪ್ಪಿಸಿಕೊಂಡ್ರೆ ಅದು ಒಂದು ಧ್ಯಾನವೇ. ಧ್ಯಾನ ಅನ್ನೋ ಶಬ್ದಕ್ಕೆ ಸರಿಯಾಗಿ ಹೇಳಬೇಕಂದ್ರೆ ಇನ್ನೂ ಕೂಡ ಧ್ಯಾನಂ ನಿಶ್ಚಿತ ತತ್ವಸ್ಯ, ಒಂದು ತತ್ವದ ಬಗ್ಗೆ ಸರಿಯಾದ ನಿಶ್ಚಯ ಮಾಡಿ ಏಕಾಗ್ರ ಚಿತ್ತನಾಗಿ ಏಕ ಮನಸ್ಕತೆಯನ್ನ ಒಂದು ವಿಷಯದಲ್ಲಿ ಹೊಂದುವುದು ಅನ್ನುವುದು ಧ್ಯಾನ. ಒಂದೇ ವಿಷಯದ ಬಗ್ಗೆ ಮನಸ್ಸನ್ನ ನಿರಂತರ ಕೊಟ್ಟು ಅದರಲ್ಲಿ ಎಚ್ಚರ ಇರುವುದೇನಿದೆ ಅದು ಧ್ಯಾನ. ಎಚ್ಚರ ತಪ್ಪಿದ್ರೆ ನಿದ್ದೆ, ಎಚ್ಚರ ಇದ್ರೆ ಧ್ಯಾನ. ಅಂದ್ರೆ ಹಾಗೆ ಒಂದು ವಿಶಿಷ್ಟವಾದ ಸ್ಥಿತಿ ಇದೆ. ಅದಕ್ಕೆ ಜ್ಞಾನ ತುಂಬಾ ಬೇಕು. ಧ್ಯಾನ ಮಾಡ್ಬೇಕಾದ್ರೆ ಜ್ಞಾನ ಇಲ್ಲದೆ ಇದ್ರೆ ಧ್ಯಾನ ಮಾಡ್ಲಿಕ್ಕೆ ಆಗುದಿಲ್ಲ. ಕತ್ತಲೆಯನ್ನು ಧ್ಯಾನ ಮಾಡಿ ಏನೇನೋ ಹೇಳ್ತಾ ಇರ್ತಾರೆ, ಆದ್ರೆ ಅದ್ಯಾವುದು ಧ್ಯಾನದ ನಿಜವಾದ ಮಜಲು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಕೃಷ್ಣನನ್ನ ಧ್ಯಾನ ಮಾಡುವುದು ಅಂದ್ರೆ ಅವನ ಲೀಲೆಗಳನ್ನ ಸ್ಮರಿಸುವುದಿರ್ಬಹುದು, ಅವನ ಜ್ಞಾನಾನಂದಮಯವಾದ ಕಣ್ಣು ನಮ್ಮನ್ನ ದಿಟ್ಟಿಸ್ತಾ ಇದೆ ಅಂತ ಭಾವಿಸಿ ಅದರಲ್ಲಿ ಮೀಯುವುದು, ಅವನ ಕರುಣೆಯ ರಸದಲ್ಲಿ ಮಿಂದ ಅನುಭವವನ್ನ ಹೊಂದುವುದು, ಒಳಗಿನಿಂದಲೇ ಅಮೃತದ ರಸವನ್ನ ಸೃಷ್ಟಿಸಿ ಅದು ಭಗವಂತನ ಕರುಣೆಯ ಪರಿಣಾಮವಾಗಿ ಬಂದದ್ದು ಅಂತ ನಾವು ಅನುಸಂಧಾನ ಮಾಡಿ ಮಿಂದು ಪರಿಶುದ್ಧರಾದ್ರೆ ಆಗ ಸಿಗುವಂತಹ ಸೌಖ್ಯಕ್ಕೆ ಕಾರಣವಾದ ಭಾವ ಅದು ಧ್ಯಾನ. ಹಾಗೆ ಹೊರಗಡೆಯಿಂದ ಏನೆಲ್ಲ ಪ್ರಪಂಚದ ಅಸ್ತಿತ್ವ ಇದೆ ಅದಕ್ಕಿಂತ ಹೆಚ್ಚಿನ ಪ್ರಪಂಚ ಕನಸು ಮತ್ತು ಧ್ಯಾನಗಳಲ್ಲಿ ಕಾಣುತ್ತೆ. ಆದ್ರಿಂದ ಕನಸು ಧ್ಯಾನಗಳು ಅಂತ ಅನ್ನೋದು ಅಸಾಧಾರಣವಾದ ಜಗತ್ತಿನ ಸೃಷ್ಟಿಯ ವೈಚಿತ್ರ್ಯಗಳನ್ನು ಪರಿಚಯಿಸುವ ಒಂದು ವಿಧಾನ. ಧ್ಯಾಯಂತಿ ವಿಷ್ಣು ಋಷಯೋ ಯದಪಾಂಗಲೇಶಂ. ಋಷಿಗಳು ಲಕ್ಷ್ಮಿಯ ವಿಶೇಷವಾದ ಅನುಗ್ರಹದಿಂದ ಭಗವಂತನನ್ನು ಧ್ಯಾನಿಸುವುದಕ್ಕೆ ಸಾಧ್ಯವಾಯಿತು. ಯಾಕಂದ್ರೆ ಅವಳು ಪ್ರಕೃತಿ ಮಾನಿನಿಯಾಗಿ ಭಗವಂತನಲ್ಲಿ ಧ್ಯಾನವನ್ನ ನನಗೆ ಕೊಡು, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ, ವಸುದೇವ ಸುತನ ಕಾಂಬುದಕ್ಕೆ ಎನಗೆ ಹೊಸ ಕಣ್ಣು ಹಚ್ಚಲಿಬೇಕು ಜಗದಂಬೆ ಅಂತ ಲಕ್ಷ್ಮಿಯನ್ನ ಪ್ರಾರ್ಥಿಸುವುದು ಇದೇ ಮಾತಿನ ಅಭಿಪ್ರಾಯದಿಂದ. ಧ್ಯಾಯಂತೆ ವಿಷ್ಣು ಋಷಯೋ ಯದಪಾಂಗಲೇಶಂ. ಋಷಿಗಳು ಭಗವಂತನನ್ನ ಕಾಣ್ಲಿಕ್ಕೆ ಒಳಗಣ್ಣನ್ನ ತೆರೆದು ಕೊಡ್ಬೇಕಾದವಳು ಅವಳು. ವೇದಗಳ ಮೂಲಕ, ಭಾರತ ರಾಮಾಯಣಾದಿಗಳ ಮೂಲಕ ಬದುಕಿನ ಅನೇಕ ಜಂಜಾಟಗಳನ್ನ ಮೀರಿ ಬದುಕಲಿಕ್ಕೆ ನಮಗೆ ಶಕ್ತಿಯನ್ನ ತುಂಬುವವಳು ಅವಳು. ಅದನ್ನು ಓದುವುದ್ರಿಂದ ಸ್ವಾಧ್ಯಾಯ ಅನ್ನುವ ಶಕ್ತಿಯಿಂದ ಜ್ಞಾನ ವೃದ್ಧಿ ಆಗುತ್ತೆ. ಜ್ಞಾನ ಭಗವಂತನ ಬಗ್ಗೆ ಜ್ಞಾನ ಮಾತ್ರ ಬಂದ್ರೆ ಸಾಕಾಗುದಿಲ್ಲ, ಭಗವಂತನ ಮಾಹಾತ್ಮ್ಯ ಜ್ಞಾನ ಬರಬೇಕು. ಬರೀ ಜ್ಞಾನ ಬಂದ್ರೆ ಅಹಂಕಾರ ಬರುತ್ತೆ, ಬರೀ ಜ್ಞಾನ ಬಂದ್ರೆ ಕೆಲವೊಂದ್ ಸರ್ತಿ ಹುಚ್ಚು ತರ್ಕಗಳು ಏನೇನೋ ಆಗಿ ಎಲ್ಲೋ ಹೋಗಿ ಈ ಯಾವುದಕ್ಕೋಸ್ಕರ ಸ್ವಾಧ್ಯಾಯ ಶುರುವಾಯಿತೋ ಅದು ಅನರ್ಥಕ್ಕೆ ಕಾರಣ ಆಗುತ್ತೆ. ಅದರ ವಿಷಯದ ಮೂಲ ತತ್ವವನ್ನೇ ಅದು ಮರೆತು ಬಿಡುತ್ತೆ. ಹಾಗಾಗದೆ ಸತ್ಯವನ್ನ ನಿರಂತರ ನಾವು ಹುಡುಕಾಟಕ್ಕೆ ಒಪ್ಪಿಸುವ ತಿಕ್ಕಾಟದಲ್ಲಿ ಸತ್ಯವನ್ನ ಸಾಣೆ ಹಿಡಿಯುವುದು ಅಂತ ಹೇಳ್ತೇವಲ್ಲ, ಹಾಗೆ ಯಾರು ಆ ಧ್ಯಾನಾದಿ ಕರ್ಮಗಳನ್ನ ಮಾಡ್ತಾನೋ ಅಂಥವನಿಗೆ ಭಗವಂತ ಕಾಣುವಂತೆ ಮಾಡುವವಳು ಅವಳೆ. ಆ ಕಣ್ಣು ಕೊಟ್ಟು ನನ್ನ ರಕ್ಷಿಸುವವಳು ಅವಳೆ. ಧ್ಯಾಯಂತಿ ವಿಷ್ಣುಮೃಷಯೋ ಯದಪಾಂಗಲೇಶಂ ಆಶ್ರಿತ್ಯ ಯಾನಪಿ ಸಮೇತ್ಯ ನಯಾತಿ ದುಃಖಂ. ಆ ಋಷಿಗಳ ಸ್ವಭಾವ ಏನು ಅಂದ್ರೆ, ಆ ಜ್ಞಾನಿಗಳ ಮಹತ್ವ ಏನು ಅಂದ್ರೆ, ಯಾರು ಅಂತಹ ಈಗ ವಿಜಯಧ್ವಜರಂತಹ ಜ್ಞಾನಿಗಳ ಆಶ್ರಯವನ್ನ ಪಡೆದರೆ ನಯಾತಿ ದುಃಖಂ. ಯಾರು ರಾಘವೇಂದ್ರ ಗುರುಗಳು ಅಥವಾ ವಿಜಯಧ್ವಜರು ಅಥವಾ ಇನ್ನಿಂತಹ ವಾದಿರಾಜರು, ಮಧ್ವ ಗುರುಗಳು, ಹೀಗೆ ಯಾವೆಲ್ಲ ಋಷಿಗಳನ್ನ ಆಶ್ರಯಿಸಿದ್ರೆ ಯಾನಪಿ ಸಮೇತ್ಯ ನಯಾತಿ ದುಃಖಂ, ಆ ದುಃಖವನ್ನ ದೇವರನ್ನ ಹೊಂದಿದ್ರೆ ಪರಿಹಾರ ಆಗುದಲ್ಲ, ಗುರುಗಳನ್ನು ಹೊಂದಿದ್ರೇನೆ ದುಃಖ ಪರಿಹಾರ ಆಗುತ್ತೆ.
ಈ ಸಾಂಸಾರಿಕ ತಾಪತ್ರಯವನ್ನ ಕಳ್ಕೊಳ್ಳಿಕ್ಕೆ ದೇವರ ತನಕ ಹೋಗ್ಬೇಕಾಗಿಲ್ಲ. ದೇವರನ್ನ ಕಂಡವರ ಹತ್ರ ಹೋದ್ರೂ ಸಾಂಸಾರಿಕ ದುಃಖ ಪರಿಹಾರ ಆಗತ್ತೆ. ಅದನ್ನ ಮೀರಿ ನಾವು ಕೇಳಬೇಕಾದ ದೇವರ ಹತ್ರ ಈ ಸಂಸಾರ ದುಃಖವನ್ನ ಮೀರುವಂತಹ ಜ್ಞಾನಿಗಳ ಒಡನಾಟವನ್ನ ಕೊಟ್ಟು ಅವರಿಂದ ಜ್ಞಾನ ಪಡೆದು ನಿನ್ನನ್ನು ತಿಳಿದು ನಿನ್ನ ಹತ್ತಿರಕ್ಕೆ ಬರುವಂತಹ ಶಕ್ತಿಯನ್ನ ನನಗೆ ಇನ್ನಷ್ಟು ಹೆಚ್ಚು ಹೆಚ್ಚು ಮಾಡು ಅಂತ ಕೇಳುವಂತಹ ಎಚ್ಚರ ನಮಗೆ ಬರಬೇಕು. ತುಂಬಾ ಒಳ್ಳೆಯ ಮಾತಿದು. ಯಾನಪಿ ಸಮೇತ್ಯ ನಯಾತಿ ದುಃಖಂ. ದೇವರಲ್ಲ ರೀ, ದೇವರನ್ನ ಮನಪೂರ್ವಕವಾಗಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಬಾಗಿ ಒಪ್ಪಿಸ್ಕೊಳ್ತಾನೋ ತನ್ನನ್ನ, ಅವನತ್ರ ಹೋಗಿ ನಮ್ಮನ್ನ ನಾವು ಅವರ ಸೇವೆಯ ಮೂಲಕ ಅವರಿಗೆ ಅವರ ಒಡನಾಟವನ್ನ ಸಂಪಾದಿಸುವುದರ ಮೂಲಕ ಜೀವನದ ಅನೇಕ ದುಃಖಗಳನ್ನ ಕಳ್ಕೊಳ್ತೇವೆ. ಯಾಕಂದ್ರೆ ಅದು ದೇವರಿಂದ ಆಗುದು. ಅವನಲ್ಲಿ ದೇವರು ನಿಂತು ಅವನ ಸಾಮರ್ಥ್ಯವನ್ನ ತನ್ನ ಅನುಸಂಧಾನದಿಂದ ಹೆಚ್ಚಿಸಿ ಬೇಕಷ್ಟು ಬೇಕಷ್ಟು ಲೋಕದ ಫಲಗಳನ್ನ ಅವರ ಮೂಲಕ ಕೊಡ್ತಾನೆ. ಅವ್ರು ಕೇವಲ ಲೋಕದ ಫಲ ಮಾತ್ರ ಕೊಡ್ಲಿಕ್ಕಿರುವುದಲ್ಲ. ಜ್ಞಾನಿಗಳ ಹತ್ರ ಮೊದಲು ಹೋಗುದು ಯಾರತ್ರನೋ ಹೋಗಿ ನಾವು ನಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ಅಂತ ಅವರನ್ನ ಶರಣಾಗಿ ಪಡೆದು ಋಣಕ್ಕೆ ಬಿದ್ದು ಮತ್ತೆ ಅವರತ್ರನೇ ಉಳಿಬೇಕಾಗತ್ತೆ. ಸತ್ಯದ ಕಡೆಗೆ ಹೋಗ್ಲಿಕ್ಕಾಗುದಿಲ್ಲ. ಈ ನನ್ನನ್ನ ನಂಬಿದ್ರೆ ಮಾತ್ರ ನಿನಗೆ ಉದ್ಧಾರ ಅನ್ನುವ ಸ್ಥಿತಿ ಅದೊಂಥರ ಒತ್ತಡದ ಒತ್ತಾಯದ ಬಾಂಧವ್ಯ ಉಳಿಸಿಕೊಳ್ಳುವಂತಾದಾಗ ನಾವು ಅದನ್ನ ಮೀರಿ ಬರುವುದು ಸಾಧ್ಯ ಆಗುದಿಲ್ಲ. ಮೀರಿ ಬರುವುದು ಸಾಧ್ಯ ಆಗುದಿಲ್ಲ ಅಂದ್ರೆ ನಿಜವಾದ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ. ನಮಗೇನೋ ಬೇಕು, ಋಣಕ್ಕೆ ಬಿದ್ದ ಹಾಗೆ. ಆದ್ರೆ ಜ್ಞಾನಿಗಳ ಋಣ, ದೇವರ ಋಣ, ಸಜ್ಜನರ ಋಣ ಯಾವತ್ತೂ ಜೀವನಕ್ಕೆ ಅದು ಮತ್ತಷ್ಟು ಶಕ್ತಿಯನ್ನ ತುಂಬುತ್ತೆ ಹೊರತು ಯಾವತ್ತೂ ದುಃಖಕ್ಕೆ ಕಾರಣ ಆಗುವುದಿಲ್ಲ ಅನ್ನುವ ಹಿನ್ನೆಲೆಯಲ್ಲಿ ಬದುಕನ್ನು ನಾವು ಹೇಗೆ ರೂಪಿಸಿಕೊಳ್ಬೇಕು ಅನ್ನೋದನ್ನ ಹೇಳಿದ್ರು. ಈ ರೀತಿ ಜೀವನದ ಸೌಖ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಕಾರಣವಾದ ಋಷಿ ಮುನಿಗಳ, ಜ್ಞಾನಿಗಳ ಧ್ಯಾನ ಮಾಡಿದವರ ಶಕ್ತಿಯಲ್ಲಿ ಲಕ್ಷ್ಮಿಯ ಪಾತ್ರ ತುಂಬಾ ದೊಡ್ಡದು. ಆ ದೊಡ್ಡ ಪಾತ್ರದಲ್ಲಿ ನಾವು ಕೂಡ ಒಂದು ಭಾಗವಾಗಿ ನಮ್ಮನ್ನ ಕಂಡುಕೊಳ್ಳುವುದಕ್ಕೆ ಈ ದಿನ ಅಕ್ಷಯ ತೃತೀಯ ಸಹಕಾರಿಯಾಗಲಿ ಅಂತ ಹಾರೈಸ್ತಾ ಇವತ್ತಿನ ಚಿಂತನೆಯನ್ನ ಭಗವಂತನಲ್ಲಿ ಸಮರ್ಪಣೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಅನಂತ ಅಕ್ಷಯ ಫಲಮಸ್ತು.